ಎಲ್ಲರಿಗೂ ನಮಸ್ಕಾರ. ನೀವು ನೋಡ್ತಾ ಇದ್ದೀರಾ Sowmya Kannada vlog channel. ಯಾರಾದರೂ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲ ವೀಡಿಯೋಸ್ ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆಯೇ ಪಕ್ಕದಲ್ಲಿರುವಂತಹ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ, ಆವಾಗ ನನ್ನ ನೋಟಿಫಿಕೇಷನ್ ಬರುತ್ತೆ ನಿಮಗೆ. ಇವತ್ತು ಸರ್ವ ಪಿತೃ ಅಮಾವಾಸ್ಯೆ ಬಗ್ಗೆ ನೋಡ್ ನೋಡ್ತಾ ಹೋಗೋಣ. ಅಕ್ಟೋಬರ್ ಎರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಅಂದರೆ ನಾಳೆ ಬರುವಂತಹ ಸರ್ವ ಪಿತೃ ಅಮಾವಾಸ್ಯೆ ಯಾವ ಟೈಮ್ನಲ್ಲಿ ಮಾಡಬೇಕು, ಯಾವ ರೀತಿ ಮಾಡಿದ್ರೆ ಇದು ಶ್ರೇಷ್ಠ ಅಂತ ನೋಡ್ತಾ ಹೋಗೋಣ. ಅಮಾವಾಸ್ಯೆಯು ಪಿತೃಪಕ್ಷದ ಕಡೆಯ ದಿನವಾಗಿರುತ್ತದೆ. ಈ ಪಿತೃಪಕ್ಷವು ಬಹಳ ಮಹತ್ವದ್ದಾಗಿದ್ದು, ಪುರಾಣದಲ್ಲಿ ಒಬ್ಬ ಮಹಿಳೆ ತನ್ನ ಆರ್ಥಿಕ ಸಂಕಷ್ಟದಿಂದಾಗಿ ತನ್ನ ಮಗುವನ್ನು ಮಾರಿ ಮಹಾಲಯ ಅಮಾವಾಸ್ಯೆಯನ್ನು ಆಚರಿಸಿರುವ ಉಲ್ಲೇಖವಿದೆ. ಹಾಗಾಗಿ ಹಿಂದೂಗಳಿಗೆ ಬಹಳ ಮುಖ್ಯವಾದದ್ದು ಈ ಪಿತೃಪಕ್ಷದ ಅಮಾವಾಸ್ಯೆಯಾಗಿದೆ. ಹಾಗೆಯೇ ಈ ದಿನವನ್ನು ಮಂಗಳಕರವೆಂದು ಪರಿಗಣಿಸಲಾಗಿದೆ. ಇದನ್ನು ಮಹಾಲಯ ಅಮಾವಾಸ್ಯೆ ಎಂದು ಕೂಡ ಕರೆಯಲಾಗುತ್ತೆ. ಎರಡು ಸಾವಿರದ ಇಪ್ಪತ್ನಾಲ್ಕರ ಅಮಾವಾಸ್ಯೆಯ ಸಮಯ ಅಕ್ಟೋಬರ್ ಒಂದು ರಾತ್ರಿ ಒಂಬತ್ತು ಮೂವತ್ತಕ್ಕೆ ಆರಂಭಗೊಳ್ಳುತ್ತದೆ. ಹಾಗೆಯೇ ಅಕ್ಟೋಬರ್ ಮೂರು ಹನ್ನೆರಡು ಹದಿನೆಂಟು ಹನ್ನೆರಡು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಈ ದಿನವನ್ನು ಪುರಾಣದ ಪ್ರಕಾರ ಪೂರ್ವಜರಿಗಾಗಿಯೇ ಆಚರಿಸಲಾಗುತ್ತದೆ. ಈ ಸಮಯದಲ್ಲಿ ಪೂರ್ವಜರು ಭೂಮಿಗೆ ಭೇಟಿ ನೀಡುತ್ತಾರೆ, ಹಾಗೆಯೇ ನಮ್ಮಗಳ ಇಷ್ಟಾರ್ಥಗಳನ್ನು ಸಿದ್ಧಿಪಡಿಸುತ್ತಾರೆ ಎನ್ನುವಂತಹ ನಂಬಿಕೆ ಕೂಡ ಇದೆ. ಹಾಗೆಯೇ ಕುಂಡಲಿ ಅಥವಾ ಜಾತಕದಲ್ಲಿ ಪಿತೃದೋಷ ಹೊಂದಿರುವಂತಹವರು ಶಾಂತಿಗಾಗಿ ಈ ಪಿತೃಪಕ್ಷದ ಸಮಯದಲ್ಲಿ ನಿವಾರಣಾ ಪೂಜೆಗಳನ್ನು ನೆರವೇರಿಸುವುದರಿಂದ ದೋಷಮುಕ್ತರಾಗುತ್ತಾರೆ ಎನ್ನುವಂತಹ ನಂಬಿಕೆಯೂ ಇದೆ. Thank you. ಹಾಗೆಯೇ ನನ್ನ ಚ ವಿಡಿಯೋಸ್ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾಳೆ ಇನ್ನೊಂದು ವಿಡಿಯೋ ಜೊತೆಗೆ ಸಿಗ್ತೀನಿ. Thank you.